ಏಳು ಬಾರಿ ಶಾಸಕನಾಗಿ ಆಯ್ಕೆಯಾಗಿರುವ ನನಗೆ ಮಂತ್ರಿಯಾಗುವ ಅರ್ಹತೆ ಇದೆ ಇದನ್ನು ಹೈಕಮಾಂಡ್ ತೀರ್ಮಾನಿಸಬೇಕು ಎಂದು ಶಾಸಕ ಎನ್ ವೈ ಗೋಪಾಲ್ ಕೃಷ್ಣ ಮಂತ್ರಿ ಪದವಿ ಕುರಿತಂತೆ ತಮ್ಮ ಇಂಗಿತ ವ್ಯಕ್ತಪಡಿಸಿದ್ದಾರೆ ಮನುಮಯ್ಯನಹಟ್ಟಿ ಗ್ರಾಮದಲ್ಲಿ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎರಡು ಕೋಟಿ ರೂಪಾಯಿ ವೆಚ್ಚದ ರಾಜ್ಯ ಹೆದ್ದಾರಿ ರಸ್ತೆ ಭೂಸೇ ದೇವರಹಟ್ಟಿ ಹತ್ತಿರದ ಪಿಕಪ್ ನಿರ್ಮಿಸಿ ಕಾಲುವೆ ಮುಖಾಂತರ ದೊಡ್ಡ ಕೆರೆಗೆ ನೀರು ತುಂಬಿಸುವ ಕಾಮಗಾರಿ ಜೋಗಿಹಟ್ಟಿ ಮಲ್ಲೂರಹಟ್ಟಿ ಜಿಲ್ಲಾ ಮುಖ್ಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ಕಾರ್ಯ ನೆರವೇರಿಸಿ ಮಾತನಾಡಿದ ಅವರು ರಾಜಕಾರಣದಲ್ಲಿ ನನಗಿಂತ ಹಿಂದೆ ಬಂದು ಗೆದ್ದವರು ಎರಡು ಮೂರು ಬಾರಿ ಮಂತ್ರಿಗಳು ಆಗಿದ್ದಾರೆ ಏಳು ಬಾರಿ ಶಾಸಕನಾಗಿರುವ ನನಗೆ ಮಂತ್ರಿಯಾಗುವ ಎಲ್ ಎಲ್ಲ ಅರ್ಹತೆಯೂ ಇದೆ ಮಂತ್ರಿ ಪದವಿಯನ್ನು ನಿಭಾಯಿಸುವ ಶಕ್ತಿ ನನಗೆ ಇದೆ ನನಗೆ ಮಂತ್ರಿ ಪದವಿ ಕೊಟ್ಟರೆ ಸರ್ಕಾರ ಮತ್ತು ಪಕ್ಷಕ್ಕೂ ಒಳಿತು ಈಗಾಗಲೇ ಮಾಧ್ಯಮಗಳಲ್ಲಿ ಸಾಕಷ್ಟು ಬಾರಿ ಮಂತ್ರಿ ಪದವಿ ಸಿಗಲಿದೆ ಎನ್ನುವುದನ್ನು ನೋಡಿದ್ದೇನೆ ಆದರೆ ಇದು ನನಗೆ ನಂಬಿಕೆ ಇಲ್ಲ ರಾಜ್ಯಪಾಲರಿಂದ ಅಧಿಕೃತ ಸಂದೇಶ ಬಂದಾಗ ಮಾತ್ರ ನನಗೆ ನಂಬಿಕೆ ಬರುತ್ತದೆ ಮೊಣಕಾಲ್ಮುರು ವಿಧಾನಸಭಾ ಕ್ಷೇತ್ರ ನಂಜುಂಡಪ್ಪ ಆಯೋಗದ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ಪ್ರದೇಶವಾಗಿದೆ ಇಂತಹ ಪ್ರದೇಶವನ್ನು ಅಭಿವೃದ್ಧಿ ಮಾಡಲು ಮಂತ್ರಿ ಪದವಿ ಅವಶ್ಯಕತೆ ಇದೆ ನಾನು ಮತ್ತು ನನ್ನ ಸ್ವಭಾವ ಎಂತದ್ದು ಎಂದು ಹೈಕಮಾಂಡ್ಗೆ ಗೊತ್ತಿದೆ ಹೈಕಮಾಂಡ್ಗೆ ಹೆಚ್ಚಿನ ಪರಿಚಯವೂ ಇದೆ ಬಳ್ಳಾರಿ ಉಪ ಚುನಾವಣೆಯಲ್ಲಿ ನಿಂತು ಗೆದ್ದಿದ್ದೇನೆ ಪಕ್ಷಕ್ಕೋಸ್ಕರ ದುಡಿದಿದ್ದೇನೆ ಈ ಎಲ್ಲ ಮಾನದಂಡಗಳನ್ನು ಆಧರಿಸಿ ಕ್ಷೇತ್ರದ ಜನರ ಬಯಕೆಯಂತೆ ಮಂತ್ರಿ ಪದವಿ ನೀಡುವುದು ಪಕ್ಷದ ವರಿಷ್ಠರಿಗೆ ಬಿಟ್ಟ ವಿಚಾರ ಎಂದು ಹೇಳಿದರು ಇದೇ ಸಂದರ್ಭದಲ್ಲಿ ಸ್ವಾಮಿ ಮಲ್ಲೂರಹಟ್ಟಿ ಗೌಡರು ತಿಪ್ಪೇಸ್ವಾಮಿ ನೇರಲಗುಂಟೆ ಸೂರನ नायक बंडे कपिले ओबण्ण तड़कुत ब्लॉक कांग्रेस अध्यक्ष नागेश रेड्डी बगर हुकुम पी जी सदस्य पीजी बोर नायक पंचायती अध्यक्ष मंजुला श्रीकांत उपाध्यक्षे सर्वमंग उमापति सदस्य जे आर कुमार एन महदेवपुर ग्राम पंचायती अध्यक्ष स्वामी सदस्य जयंतीबाई शिवण् मुखंडर वकील उमापति वरू काटय्य शंकरमूर्ति पट्टण पंचायती माजी सदस्य टी बसप्पा नायक खुदापुर प्रकाश ಶ್ರೀನಿವಾಸ್ ಜಿಬಿ ಮುದಿಯಪ್ಪ ಶ್ರೀಕಾಂತ್ ರಾಮ್ಸಾಗರ್ ಕಾಟಯ್ಯ ಗೌಡ್ಗೆರೆಟ್ಟಿ ಮಲ್ಲೂರಹಳ್ಳಿ ಕಾಟಯ್ಯ ಅಶೋಕ್ ಓಬ್ಳೇಶ್ ಜೋಗಿಹಟ್ಟಿ ಎಚ್ಬಿ ತಿಪ್ಪೇಸ್ವಾಮಿ ಇನ್ನೂ ಮುಂತಾದವರು ಇದ್ದರು ವರದಿ ಕೆ ಟಿ ಓಬ್ಳೇಶ್ ನಲಗೇತನಹಟ್ಟಿ அல்ல பரத்தில் தடியுவா அடுத்த காலை காயா ನಾನು ಹೋಗಿದೆ ಸತ್ತಿದ್ದೀನಿ ಎಲಿಜಿಬಿಲಿಟಿ ಇದೆ ನನಗಿಂತ ಹಿಂದೆ ಬಂದಿರತಕ್ಕಂಥ ಎರಡೆರಡು ಮೂರು ಮೂರು ಸಾವಿರ ಆಗಲು ಮಂತ್ರಿಗಳ ಹಾಕ್ಬಿಟ್ಟು ಮೋಸ್ಟ್ ಬ್ಯಾಕ್ವರ್ಡ್ ಏರಿ ನಂಜುಂಡಪ್ಪ ಅನುಷ್ಠಾನ ಇದ್ರ ಪ್ರಕಾರ ಇದು ಮೋಸ್ಟ್ ಬ್ಯಾಕ್ವರ್ಡ್ ಏರಿಯಾ ಚಿತ್ರದುರ್ಗ ಜಿಲ್ಲೆ ಕೊಟ್ಟಿದ್ದಾರೆ ಇಲ್ಲ ಅಂತಲ್ಲ ಬೇರೆ ಬೇರೆಯವ್ರು ಕೊಟ್ಟಿದ್ದಾರೆ ಬಟ್ ಸೀನಿಯಾರಿಟಿ ಕೌಂಟ್ ಮಾಡಿದರೆ ಮತ್ತೆ ಏಳು ಸಾರಿ ಗೆದ್ದಿರ್ತಕ್ಕಂಥ ನನಗೆ ಪ್ರತಿಯೊಂದು ಕಡೆ ಇಲ್ಲಿ ಇಲ್ಲಿನೂ ಮಾಡಿದ್ವಿ ಬಳ್ಳಾರಿಯಲ್ಲಿ ಹುಕ್ಕಿ ಪರಿಸ್ಥಿತಿಯಲ್ಲಿ ಬೈ ಎಲೆಕ್ಷನಲ್ಲಿ ನಿಂತಿದ್ದೀನಿ ಮತ್ತೆ ವಾಪಸ್ ಬಂದಿದ್ದೀನಿ ಮತ್ತು ಜನ ಆಶೀರ್ವಾದ ಮಾಡಿ ಮತ್ತೆ ಎಮ್ ಎಲ್ ಎ ಮಾಡಿದ್ದಾರೆ ಮತ್ತು ಇವೆಲ್ಲ ಅವ್ರ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಬೇಕಾದ್ರೆ ಅದು ಬಿಟ್ಬಿಟ್ಟು ಈಗ ಹಿಂದೆ ಇತ್ತು ಒಂದು ಸಾರಿ ಎರಡು ಸಾರಿ ಗೆದ್ದರೆ ಸೀನಿಯಾರ್ಟಿ ಮೂರನೇ ಸಾರಿ ಗೆದ್ದರೆ ಅವ್ರು ಮಾಡಲೇಬೇಕು ಆ ಪದ್ಧತಿಗಳಿಗೆಲ್ಲ ಈಗೆಲ್ಲ ಮ್ಯಾನಿಷ್ ಆಗಿ ಹೋಗ್ತದೆ ಅದನ್ನೇ ಈಗ ಮನಗಂಡು ಅವರು ವರಿಷ್ಠ ತೀರ್ಮಾನ ತಗೊಂಡು ಒಂದು ಅವಕಾಶ ಕೊಟ್ಟು ಇನ್ನು ಹೆಚ್ಚಿನ ಕೆಲಸಗಳು ಕೂಡ ನಾವು ಮಾಡ್ಬೋದು ಈ ಕ್ಷೇತ್ರದಲ್ಲಿ ನಮಗಿರ್ತಕ್ಕಂಥ ಬುದ್ಧಿವಂತುಗಳು ನನ್ನ ಅನುಭವ ಕೂಡ ಇದರಲ್ಲಿ ನಾನು ಹಂಚ್ಕೋಬೋದು ಹಂಚ್ಕೊಂಡು ಹೆಚ್ಚಿನ ಕೆಲಸ ಕೂಡ ಈ ಭಾಗದಲ್ಲಿ ಮಾಡಲಿಕ್ಕೆ ಅನ್ನೋದು ಅಷ್ಟು ಜನಗಳ ಅಭಿಪ್ರಾಯ ಕೂಡ ಹಾಗೆ ಇರುತ್ತೆ ನೂರ ತೊಂಬತ್ತು ಭಾಗ ಜನ ಎಮ್ ಎಲ್ ಎ ನೋಡಿದ್ದಾಯ್ತು ಅಪ್ಪನೂ ಒಂದು ಸ್ವಲ್ಪ ಮಂತ್ರಿಯಾಗಿ ನೋಡೋಣ ಅಂತ ಕಾದಿದ್ದಾರೆ ಜನ ಇಷ್ಟಪಟ್ಟಿದ್ದಾರೆ ಮತ್ತು ಅವ್ರಿಗೆ ಜನಕ್ಕೆ ಅನುಗುಣವಾಗಿ ಅವರು ಮಾಡಲೇಬೇಕು ರಿಷಬ್ ಅಲ್ಲಲ್ಲಿ ಈ ಸಂದರ್ಭದಲ್ಲಿ ಏನೋ ಅಂತ ಎಲ್ಲ ಸ್ಲೋಗನ್ಗಳು ಹೇಳ್ತಾ ಇದ್ದಾರೆ ಮತ್ತೆ ಅದು ಕೊಟ್ಟರೆ ಮತ್ತು ಮುಂದುವರೆದು ಮಾಡ್ಕೊಂಡು ಹೋಗ್ತೀನಿ ಸೊ ಮುಂಬರುವ ಎಲ್ಲ ಹೈಕಮಾಂಡ್ನವ್ರು ನಾನು ಹೆಚ್ಚಿನ ಪರಿಚಯನೇ ನನಗೂ ಗೊತ್ತಿರ್ತಕ್ಕಂಥ ವಿಚಾರ ನನ್ನ ಸ್ವಭಾವ ಗೊತ್ತು ನನ್ನ ಬುದ್ಧಿವಂತಿಗೆ ಗೊತ್ತು ಜನಗಳತ್ರ ಇರ್ತಕ್ಕಂಥ ನಾನು ಯಾವ ರೀತಿ ಅವ್ರ ಹತ್ರ ಇದ್ಕೊಂಡು ಹೋಗ್ತಾ ಇದ್ದೀನಿ ಅಂಬುದು ಗೊತ್ತು ಇವೆಲ್ಲ ಹಿನ್ನೆಲೆಯಲ್ಲಿ ನಮಗೆ ಎಲಿಜಿಬಿಲಿಟಿ ಇದೆ ನಮಗೆ ಹೌದಲ್ಲ ಮತ್ತು ನಮಗೆ ಎಬಿಲಿಟಿ ಇದೆ ಮಾಡ್ತಕ್ಕಂಥ ಶಕ್ತಿ ಕೂಡ ಭಗವಂತ ಕೊಟ್ಟಿಲ್ಲ ಅದನ್ನು ಕೇಳ್ಕೊಂಡು ಅವ್ರು ಮಾಡಿದರೆ ಒಳ್ಳೆಯದು ಸರ್ಕಾರಕ್ಕೂ ಒಳ್ಳೆಯದು ಮುಂದೆ ಅವ್ರ ಪಾರ್ಟಿಗಳು ಭವಿಷ್ಯಕ್ಕೆ ಒಳ್ಳೆಯದಾಗುತ್ತೆ ಸಹ ಒಂದು ಸೀನು ಎಲ್ಲೋ ಒಂದು ಕಡೆ ಬರೀ ಆಕಾಂಬು ಕ್ಷೇತ್ರದಲ್ಲೆಲ್ಲ ಇಡೀ ಕರ್ನಾಟಕ ಮೂಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಮಾತು ಅದೇ ಥರ ಅನಿಸುತ್ತೆ ಏಳು ಸಾರಿ ಗೆದ್ದಿರ್ತಕ್ಕಂಥವ್ರು ಮಂತ್ರಿ ಮಾಡಲಿಲ್ಲ ಅಂದರೆ ಇದು ಹೆಂಗಪ್ಪ ಅಂತ ಅದ ಕಡೆಗೆ ಅದನ್ನು ಅವ್ರಿಗೆ ತೊಂದರೆ ಆಗ್ತದೆ ಸಂದರ್ಭ ಈಗ ಅವರು ತಿಳ್ಕೊಂಡು ಮಾಡಿದರೆ ಒಳ್ಳೆಯದು ಒಂದು ವೇಳೆ ಇಲ್ಲ ಅಂದರೆ ಮತ್ತೆ ಶ ಜನ ಕೊಟ್ಟಿರ್ತಕ್ಕಂಥದ್ದು ಅಧಿಕಾರ ಇದ್ದೇ ಇದೆ ಅಧಿಕಾರ ಮುಖ್ಯ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಳ್ತೀವಿ ಸರ್ ಮುಂಬರುವ ಸಚಿವ ಸಂಪುಟದಲ್ಲಿ ತಮಗೆ ವಿಶ್ವ ಮಂತ್ರಿ ಸ್ಥಾನ ಸಿಗುತ್ತೆ ಅಂತ ವಿಶ್ವಾಸ ಇದೆ ಸರ್ ನಾನು ವಿಚಾರ ನಾನು ಹೇಳಿದಲ್ಲೂ ಗೊತ್ತಿಲ್ಲ ಇಂಥ ಮಸ್ತು ಬಂದೋಗಿದ್ದ ಟಿ ವಿಗಳಲ್ಲಿ ನೋಡಿದ್ವಿ ಪರಿಷ್ಠ ಮಂತ್ರಿ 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 ಅಂತ ಬಂದ್ವಿ ಇವೆಲ್ಲ ನೋಡೋ ನಂಬಿಕೆನೇ ಇಲ್ದಂಗೆ ಆಗುತ್ತೆ ನನಗೆ ಯಾವುದೇ ಸಂದರ್ಭದಲ್ಲಿ ಗವರ್ನರು ಓತ್ ಸೆರೆಮನಿ ಕರೆದಾಗ ನಾನು ಮಂತ್ರಿ ಅಂತ ಬಂದಾಗ ಅವಾಗ ಮಾತಾಡ್ತೀನಿ ಅಲ್ಲೇವ್ರಿಗೆ ಏನು ಹೇಳುತ್ತೆ ಓಕೆ ಟೆಂಕ್ ವರ್ಷ ಸದ್ಯಕ್ಕೆ ಎಮ್ ಎಲ್ ಎ ಆಗಿದ್ದೀನಿ ಕೆಲಸ ನಾನು ಮಾಡ್ಕೊಂಡು सूपर से जा